ನಮ್ಮ ಸಮಾಜದ ಒಂದು ಕಟ್ಟಡ ಇವತ್ತು ಎಷ್ಟು ಭವ್ಯವಾಗಿ ಎದ್ದಿದೆ ಅಂತ ಹೇಳಿದ್ರೆ, ಈ ರಾಜ್ಯ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಪದಾಧಿಕಾರಿಗಳು ಅಹರ್ನಿಶ ಕಷ್ಟಪಟ್ಟು ಎಲ್ಲ ನಮ್ಮ ತೊಗಟವೀರ ಕ್ಷತ್ರಿಯ ಸಮಾಜದ ದಾನಿಗಳು, ನಿರ್ದೇಶಕರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಇದು ಸುಮ್ಮನೆ ಆಗೋದಿಲ್ಲ, ಅವಿರತ ಅಹರ್ನಿಶ ಪ್ರಯತ್ನ. ಯಾಕೆಂದ್ರೆ ಒಂದು ಮನೆ ಕಟ್ಟೋದು ಕಟ್ಟಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಈ ಕಟ್ಟಡ ದಾನಿಗಳಿಂದ ನಾವು ಕಟ್ತೇವೆ, ನಾವು ಮಾಡ್ತೇವೆ, ನಾವು ಈ ರೀತಿ ತಲುಪ್ತೇವೆ ಅಂತ ಹೇಳಿ ಎಲ್ಲ ನಮ್ಮ ತೊಗಟವೀರ ಬಾಂಧವರ ಮನೆಗಳಿಗೆ ಹೋಗಿ ಕನ್ವಿನ್ಸ್ ಮಾಡಿ ಕರ್ಕೊಂಡ್ಬಂದು ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ಒಮ್ಮೆ ಆ ಎಲ್ಲ ಪದಾಧಿಕಾರಿಗಳಿಗೆ, ಆ ಎಲ್ಲ ಮುಂದೆ ನಿಂತು ಮಾಡಿರ್ತಕ್ಕಂಥ ಎಲ್ಲ ರಾಜ್ಯ ಸಂಘದ ಎಲ್ಲಾ ನಿರ್ದೇಶಕರು, ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ನಮ್ಮ ಗುರುಪೀಠದ ಪರವಾಗಿ, ನಮ್ಮ ಕುಲ ಗುರುಪೀಠ, ಕುಲ ಸಮಾಜ, ನಮ್ಮ ಇಡೀ ಸಮಾಜದ ಪರವಾಗಿ ಒಮ್ಮೆ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ, ಆಶೀರ್ವಾದಗಳನ್ನ ಅವರಿಗೆ ಸಮರ್ಪಿಸೋಣ.
ವಿದ್ಯಾರ್ಥಿ ನಿಲಯ ಇದರ ಉದ್ಘಾಟನೆಯನ್ನ ಈಗಾಗಲೇ ನೆರವೇರಿದೆ. ಈ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ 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 ದಿವ್ಯ ಜ್ಞಾನಾನಂದಗಿರಿ ಮಹಾಸ್ವಾಮೀಜಿಗಳ ಆಶೀರ್ವಾದವನ್ನು ಕೋರುತ್ತಾ ಈ ಸಮಾರಂಭದಲ್ಲಿ ಈಗಾಗಲೇ PC Mohan ಬಂದು ಹೋಗಿದ್ದಾರೆ, ನಮ್ಮ ಸಂಸತ್ ಸದಸ್ಯರು. ಮತ್ತು ವೇದಿಕೆ ಮೇಲೆ ಈ ಸಂಘದ ಅಧ್ಯಕ್ಷರಾದಂಥ ಬಿ ಸೋಮಶೇಖರ್ ಅವರೇ ಹಾಗೂ ನಮ್ಮ ಮಾಜಿ ವಿಧಾನ ಸಭೆ ಮತ್ತು ವಿಧಾನ ಪರಿಷತ್ತು ಲಕ್ಷ್ಮೀನಾರಾಯಣ ಅವರೇ ಮತ್ತು ಮಾಜಿ ಡೆಪ್ಟಿ ಮೇಯರ್ ಅವರು ಆತ್ಮೀಯರಾದಂಥ ಹರೀಶ್ ಅವರೇ ಮತ್ತು ಎಲ್ಲ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ಎಲ್ಲ ಆತ್ಮೀಯ ಎಲ್ಲ ಸಹೋದರ ಸಹೋದರಿಯರೇ, ಇವತ್ತು ಬಹಳ ಸಂತೋಷದ ದಿನ. ಇಲ್ಲಿ ಒಂದು ಹಳೆಯ ಕಟ್ಟಡ ಏನಿತ್ತು ಅದು ಬಹಳ ವರ್ಷಗಳಿಂದ ಸಂಪೂರ್ಣವಾದಂಥ ಒಂದು ರೀತಿಯಿಂದ ಅದಕ್ಕೆ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ಅವಕಾಶ ಇತ್ತು. ಅಂತಿಮವಾಗಿ ನಮ್ಮ ಎಲ್ಲ ಸಮಾಜದವರೆಲ್ಲ ಸೇರಿ ಇದಕ್ಕೊಂದು ಕಾಯಕಲ್ಪ ನೀಡಬೇಕು ಅಂತ ತೀರ್ಮಾನ ಮಾಡಿ ಈ ಒಂದು ಅತ್ಯಂತ ಒಂದು ಸುಂದರವಾದಂತ ಕಟ್ಟಡ ನಿರ್ಮಾಣ ಆಗಿದೆ ಮತ್ತು ಒಂದು ವಿದ್ಯಾರ್ಥಿ ನಿಲಯ ನಿರ್ಮಾಣ ಆಗಿದೆ. ಆದ್ರಿಂದ ನಮ್ಮ ತೊಗಟವೀರ ಕ್ಷತ್ರಿಯ ಸಂಘದವರಿಗೆ ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದು ಒಂದು ಒಳ್ಳೆಯ ಸಾಧನೆ. ಯಾಕಂತ ಹೇಳಿದ್ರೆ ಎಲ್ಲರೂ ಸೇರಿ ಮಾಡುವಂತ ಕೆಲಸ, ಸಂಘಗಳು ಸಂಘಟನೆಗಳು ಅದು ಯಶಸ್ವಿಯಾಗಿ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಈ ರೀತಿಯಾದಂತ ಒಂದು ಸೇರಿ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅಗತ್ಯ. ಯಾರು ಒಬ್ಬರು ಕೂತ್ಕೊಂಡು ಏನು ಮಾಡಕ್ಕಾಗಲ್ಲ, ಎಲ್ಲ 10 ಜನ ಸೇರಿದಾಗ್ಲೇನೆ ಅವಾಗ ಏನಾದ್ರೂ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಈ ಕಟ್ಟಡ ನಿರ್ಮಾಣ ಆಗಿದೆ. ನಾನು ಭೂಮಿ ಪೂಜೆಗೂ ಕೂಡ ಬಂದಿದ್ದೆ, ಗುದ್ಲಿ ಪೂಜೆ ಆದಾಗ ಕೂಡ ಬಂದಿದ್ದೆ. ಬಹುಶಃ ಹರೀಶ್ ಅವರು ನೀವೆಲ್ಲ ಇದ್ರಿ, ಎಲ್ಲರೂ ಇದ್ರು. ಇಲ್ಲಿ ಲಕ್ಷ್ಮೀನಾರಾಯಣ ಇದ್ರು ಅವರು ಗೊತ್ತಿಲ್ಲ, ಇದ್ರ ಎಲ್ಲ ಅವತ್ತು ಬಂದವರು ಕೂಡ ಸ್ವಾಮೀಜಿಯವರು ಕೂಡ ಇದ್ರು. ಅದರಿಂದ ಖಂಡಿತವಾಗಿ ಇವತ್ತು ಬಹಳ ಚೆನ್ನಾಗಿ ನಡೆದಿದೆ. ಇದರ ಮುಖಾಂತರ ಯಾಕಂದ್ರೆ ವಿದ್ಯಾಭ್ಯಾಸ ಶಿಕ್ಷಣ ಇದು ಬಹಳ ಮುಖ್ಯ ಮತ್ತು ನಿಮ್ಮ ಸಮಾಜ ಏನಿದೆ ಎಲ್ಲ ನೇಗಿಯ ಒಂದು ನೇಕಾರರ ವೃತ್ತಿಗೆ ಸೇರಿರ್ತಕ್ಕಂಥ ಸಮಾಜ. ಆದ್ರೆ ಈಗ ಎಲ್ಲ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ, ಮಾಡ್ಬೇಕಾಗ್ತದೆ. ಇಲ್ಲದೆ ಹೋದ್ರೆ ನಾವು ನಿಂತು ನೀರಾಗಿ ಇರಬಾರ್ದು, ಅದನ್ನ ಮುಂದೆ ಹೋಗ್ತಾ ಇರ್ಬೇಕು ಮತ್ತು ಸಮಾಜದಲ್ಲಿ ಬೆಳವಣಿಗೆಗಳು ಏನಾಗ್ತಾ ಇರ್ತದೆ ಅದನ್ನ ಹೊಂದ್ಕೊಂಡು ನಾವು ಮುಂದೆ ಹೋಗ್ಬೇಕು. ಇಲ್ಲದೆ ಹೋದ್ರೆ ನಾವು ಹಿಂದೆ ಬೀಳ್ತೀವಿ. ಆ ಕಾರಣದಿಂದ ಇವತ್ತು ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಬೇರೆ ಬೇರೆ ಜಿಲ್ಲೆಗಳಿಂದ, ತಾಲೂಕುಗಳಿಂದ, ಗ್ರಾಮಗಳಿಂದ ಬರ್ತಕ್ಕಂಥ ಯುವಕರಿಗೆ, ಯುವತಿಯರಿಗೆ ಈಗ ಒಂದು ವಿದ್ಯಾರ್ಥಿ ನಿಲಯ ಅವಕಾಶ ಸಿಕ್ಕಿದಾಗ ಅವರು ಬೇರೆ ಅವರ ವಿದ್ಯಾಭ್ಯಾಸಕ್ಕೆ ಬಹಳ ಅನುಕೂಲ ಆಗ್ತದೆ. ಸೊ ಖಂಡಿತವಾಗಿಯೂ ಇದು ಒಂದು ಒಳ್ಳೆ ತೀರ್ಮಾನ ಅಂತ ಹೇಳಿ ಈ ಕಟ್ಟಡ ಚೆನ್ನಾಗಾಗಿದೆ. ನಾನು ಬೆಳಿಗ್ಗೆ ಮೇಲೆ ನೋಡ್ಕೊಂಡ್ ಬಂದಿದ್ದೀನಿ, ತುಂಬಾ ಒಳ್ಳೆ ರೀತಿಯಲ್ಲಿ ಕಟ್ಟಿದ್ದಾರೆ. ಇದರಿಂದ ನಿಮ್ಮ ಸಮಾಜಕ್ಕೆ, ಸಮಾಜದ ಮುಂದಿನ ಪೀಳಿಗೆಗೆ ಒಂದು ಶಾಶ್ವತವಾದಂತ ಕೊಡುಗೆಯನ್ನು ಕೊಟ್ಟಿದ್ದೀರಾ. ಒಂದು ಪರ್ಮನೆಂಟ್ ಆಗಿ ಒಂದು ಸ್ಥಾಪನೆ ಆಗಿದೆ ಇದು. ಇದು ಇದೇ ರೀತಿ ತಮ್ಮ ಕಾರ್ಯಕ್ರಮಗಳನ್ನು ಮುಂದುವರಿಸ್ಕೊಂಡು ಹೋಗಿ ನಮ್ಮ ಸಹಕಾರ ಎಲ್ಲೇ ಇದ್ರೂ ಕೂಡ ಖಂಡಿತವಾಗಿ ನೀವು ಯಾವಾಗ ಬೇಕಾದ್ರೂ ಹೇಳ್ಬೋದು, ನಮ್ಮ ಕಾಂಟ್ರಿಬ್ಯೂಷನ್, ನಮ್ಮ ಸಹಕಾರ ಇದ್ದೇ ಇರ್ತದೆ ಅಂತ ಹೇಳಿ.
ಈ ದಿನ ಶುಭ ದಿನ. ನಮ್ಮ ಭಾರತ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂದಿರೋ ವರ್ಷ. ಅದೇ ವರ್ಷ ಹಿಂದಿನ ತೊಗಟವೀರ ಕ್ಷತ್ರಿಯ ಸಮಾಜದ ಮುಖಂಡರೆಲ್ಲ ಸೇರಿ 1947ರಲ್ಲಿ ತೊಗಟವೀರ ಕ್ಷತ್ರಿಯ ಸಂಘ ಸ್ಥಾಪನೆ ಮಾಡಿ ಅಂದಿನಿಂದ ಇಂದಿನವರೆಗೂ ಉಚಿತ ವಿದ್ಯಾರ್ಥಿ ನಿಲಯ ನಡೆಸ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ಸಾಮೂಹಿಕ ವಿವಾಹಗಳನ್ನು ನಡೆಸ್ಕೊಂಡ್ ಬಂದಿದ್ದಾರೆ. ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಸಮಾಜದವರು ನಡೆಸ್ಕೊಂಡ್ ಬಂದಿದ್ದಾರೆ. ಅದೇ ರೀತಿ ಈ ಒಂದು ಕಟ್ಟಡ ಸುಮಾರು 80 ವರ್ಷಗಳ ಕಟ್ಟಡ ಹಳೆಯದಾಗಿತ್ತು. ಆ ಕಟ್ಟಡವನ್ನು ತೆರವುಗೊಳಿಸಿ ನಾವು ಒಂದು ಈ ಭವ್ಯವಾದ ಕಟ್ಟಡವನ್ನು, ವಿದ್ಯಾರ್ಥಿ ನಿಲಯವನ್ನು ಸಮಾಜಕ್ಕೆ ಕೊಡುಗೆಯಾಗಿ ನಾವು ಎಲ್ಲ ತೊಗಟವೀರ ಕ್ಷತ್ರಿಯ ಸಂಘದ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರು ಹಾಗೂ ಎಲ್ಲ ಸಮಾಜದ ಒಂದು ಮುಖಂಡರ, ಬಂಧುಗಳ, ಸ್ನೇಹಿತರ ಎಲ್ಲರೂ ಸಹಕಾರದಿಂದ ಒಂದು ಇವತ್ತು ಒಂದು ಉದ್ಘಾಟನಾ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಬಂಧುಗಳಿಗೆ ನಾನು ಧನ್ಯವಾದಗಳು ತಿಳಿಸ್ತೇನೆ. ನಮಸ್ಕಾರ.